ಮೈ ಸಿಸ್ಟರ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾಯಿ ಕಚ್ಚಿದವರಿಗೆ ನೀಡುವ ಇಂಜೆಕ್ಷನ್ ಇಲ್ಲ ಎಂಬ ಕಾರಣಕ್ಕೆ ಗ್ರಾಮಸ್ಥರು ಸೋಮವಾರ ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸಿದರು. ಸೆಪ್ಟೆಂಬರ್ ಆರರಂದು ಶನಿವಾರ ರಾತ್ರಿ ನಾಯಿ ದಾಳಿಗೆ ಒಳಗಾದ ಜನರನ್ನು ಆಸ್ಪತ್ರೆಗೆ ಕರೆತಂದಾಗ ಆಸ್ಪತ್ರೆ ಸಿಬ್ಬಂದಿ ನಾಯಿ ಕಚ್ಚಿದ ವ್ಯಕ್ತಿಗಳಿಗೆ ಮಾಡಲಾಗುವ ಇಂಜೆಕ್ಷನ್ ಇಲ್ಲ ಎಂದು ಹೊನ್ನಾಳಿ ಆಸ್ಪತ್ರೆಗೆ ಕಳಿಸಿಕೊಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಸೋಮವಾರ ಆಸ್ಪತ್ರೆಯ ಮುಂದೆ ಪ್ರತಿಭಟನೆಗೆ ಮುಂದಾದಾಗ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಆಸ್ಪತ್ರೆಯ ವೈದ್ಯಾಧಿಕಾರಿ ಮಂಜುನಾಥ್ ಪ್ರತಿಭಟನಾನಿರತರಿಗೆ ಆಸ್ಪತ್ರೆಯಲ್ಲಿ ಎ ರಾಬಿ ಫ್ಲೋರ್ ಇಂಜೆಕ್ಷನ್ ಸ್ಟಾಕ್ ಇದ್ದು, ಹುಚ್ಚು ನಾಯಿ ಕಡಿತಕ್ಕೆ ನೀಡಲಾಗುವ ಇಮ್ಯುನೋಗ್ಲೋಬಿನ್ ಎಂಬ ಇಂಜೆಕ್ಷನ್ ತಾಲೂಕು ಆಸ್ಪತ್ರೆಯಲ್ಲಿ ಇರುವ ಕಾರಣಕ್ಕೆ ಸಿಬ್ಬಂದಿಗಳು ತಾಲೂಕು ಆಸ್ಪತ್ರೆಗೆ ಹೋಗಲು ಹೇಳಿದ್ದಾರೆ. ಪೇಷಂಟ್ ಕರೆದುಕೊಂಡು ಬಂದ ವ್ಯಕ್ತಿ ಹುಚ್ಚುನಾಯಿ ಕಡಿದಿದೆ ಎಂದು ಹೇಳಿದ್ದರಿಂದ ಆಸ್ಪತ್ರೆಯಲ್ಲಿರುವ ರಾಬಿ ಫ್ಲೋರ್ ಇಂಜೆಕ್ಷನ್ ನೀಡಿ ಇಮ್ಯುನೋಗ್ಲೋಬಿನ್ ಇಂಜೆಕ್ಷನ್ ಪಡೆಯಲು ತಾಲೂಕು ಆಸ್ಪತ್ರೆಗೆ ಕಳಿಸಲಾಗಿದೆ ಎಂದು ತಿಳಿಸಿದ್ದು, ತಾಲೂಕು ಆರೋಗ್ಯ ಅಧಿಕಾರಿ ಗಿರೀಶ್ ಪ್ರತಿಭಟನಾ ನಿರತರನ್ನು ಭೇಟಿಯಾಗಿ ಸೆ ಹತ್ತು ಬುಧವಾರ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿಗಳ ಸಭೆ ಮಾಡಲಾಗುವುದು, ಮತ್ತೊಮ್ಮೆ ಇಂತಹ ಘಟನೆ ಮರುಕಳಿಸದಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದ ನಂತರ ಪ್ರತಿಭಟನೆ ಕೈಬಿಡಲಾಯಿತು.
ಗೆ ಅವತ್ತು ರಾತ್ರಿ ಫೋಟೋ ಹಾಕಿದ್ದೀನಿ ಸರ್, ಹಿಂಗಾಗಿದ್ದ ಸರ್ ಅಂತ. ಅವರು ಫೋನ್ ರೆಸ್ಪಾನ್ಸ್ ಮಾಡಿಲ್ಲ ಅವರು. ಮತ್ತೆ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಾವು ನಾವು ಇಲ್ಲಿ ರಾತ್ರಿ ಒಂದ್ ಗಂಟೆ ಮೂಟ ಹಾಸ್ಪಿಟಲ್ ಇರ್ತೀವಿ.
ಇನ್ನೊಂದು ಮೇಡಮರೇ, ನಮ್ಮ ಡಿ ಎಸ್ ಸಾಹೇಬ್ರು ಇದಾರಲ್ಲ, ನಾವು ಯಾವಾಗ ಫೋನ್ ಮಾಡಿದ್ರು ಡಿ ಎಸ್ ಸಾಹೇಬ್ರು ಫೋನ್ ರಿಸೀವ್ ಮಾಡಲ್ಲ, ಫೋನೇ ರಿಸೀವ್ ಮಾಡಲ್ಲ ಡಿ ಎಸ್ ಸಾಹೇಬ್ರು.
ರಾತ್ರಿ ಒಂದೊಂದು ಗಂಟೆ ಹಾಸ್ಪಿಟಲ್ ಹೋಗ್ತೀವಿ ನಾವು. ಆ?
ಯಾವಾಗ ಮಾಡಿದ್ರು?